ಮಕ್ಕಳೇ, ಈ ಚಿತ್ರ ನೋಡಿ. ಈ ಚಿತ್ರದಲ್ಲಿ ಏನೇನು ನಡೆಯುತ್ತಿದೆ ಅಂತ ಹೇಳಬೇಕು ನೀವು. ಕೆಲವು ಪ್ರಶ್ನೆಗಳನ್ನು ನಾನು ಇಲ್ಲಿ ಕೇಳುತ್ತೇನೆ. ಈ ಸನ್ನಿವೇಶ ಎಲ್ಲಿ ನಡೆದಿರಬಹುದು? ಇಲ್ಲಿ ಯಾರು ಯಾರು ಇದ್ದಾರೆ? ವಿದ್ಯಾರ್ಥಿಯ ಕೈಯಲ್ಲಿ ಏನಿದೆ? ಆಕೆ ಶಾಲೆಗೆ ಏಕೆ ತಡವಾಗಿ ಬಂದಿರಬಹುದು? ಶಿಕ್ಷಕರು ಏಕೆ ಚಪ್ಪಾಳೆ ತಟ್ಟಿರಬಹುದು? ನೀವು ಅನಿವಾರ್ಯ ಕಾರಣಗಳಿಂದ ಎಂದಾದರೂ ಶಾಲೆಗೆ ತಡವಾಗಿ ಬಂದಿದ್ದೀರಾ? ಶಾಲೆಗೆ ತಡವಾಗಿ ಬಂದಿದ್ದರೆ ಕಾರಣಗಳನ್ನು ತಿಳಿಸಿ. ಹೇಳಿ ಮಕ್ಕಳೇ, ಈಗ ಈ ಚಿತ್ರವನ್ನು ಗಮನಿಸ್ತಾ ಇದ್ದೀರಲ್ಲ ನೀವು. ಈ ಚಿತ್ರವನ್ನು ಗಮನಿಸ್ತಾ ಇದ್ದಾಗ ಆ ಹುಡುಗಿ ವಿದ್ಯಾರ್ಥಿನಿ ಯಾಕೆ ತಡವಾಗಿ ಬಂದಿರಬಹುದು? ಇಲ್ಲಿ ಮೇಷ್ಟ್ರು ಯಾಕೆ ಹೂ ಹಿಡ್ಕೊಂಡು ನಿಂತಿದ್ದಾರೆ? ಮಕ್ಕಳು ಎಲ್ಲಿ ನೋಡ್ತಾ ಇದ್ದಾರೆ? ಈ ಒಂದು ಎಲ್ಲ ಒಂದು ಸನ್ನಿವೇಶವನ್ನು ನೀವು ಈಗ ಚರ್ಚೆ ಮಾಡಬೇಕು. ಈ ಚರ್ಚೆ ಮಾಡಿದ ಮೇಲೆ ನಿಮಗೆ ಗೊತ್ತಾಗತ್ತೆ. ಹೇಳಿ ಮಕ್ಕಳೇ, ನೋಡೋಣ. ಈ ಸನ್ನಿವೇಶ ಎಲ್ಲಿ ನಡೆದಿರಬಹುದು? ಇಲ್ಲಿ ಯಾರು ಯಾರು ಇದ್ದಾರೆ? ವಿದ್ಯಾರ್ಥಿನ ಕೈಯಲ್ಲಿ ಏನಿದೆ? ಆಕೆ ಶಾಲೆಗೆ ಏಕೆ ತಡವಾಗಿ ಬಂದಿರಬಹುದು? ಶಿಕ್ಷಕರು ಏಕೆ ಚಪ್ಪಾಳೆ ತಟ್ಟಿರಬಹುದು? ನೀವು ಅನಿವಾರ್ಯ ಕಾರಣಗಳಿಂದ ಎಂದಾದರೂ ಶಾಲೆಗೆ ತಡವಾಗಿ ಬಂದಿದ್ದೀರಾ? ಹೇಳಿ ಮಕ್ಕಳೇ, ನೀವೇನಾದರೂ ನಿಮ್ಮ ಶಾಲೆಗೆ ಲೇಟಾಗಿ ಹೋಗಿದ್ದೀರಾ? ಯಾವಾಗ ಹೋಗಿದ್ದೀರಿ? ಹೇಗೆ? ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.